Kolar ಜಿಲ್ಲೆಯನ್ನು ಬರಪೀಡಿತ ಜಿಲ್ಲೆಯೆಂದು ಘೋಷಣೆ ಮಾಡುವಂತೆ ನಗರದಲ್ಲಿ ಸಚಿವ ಬೈರತಿ ಸುರೇಶ್ ರವರಿಗೆ ರೈತ ಸಂಘ ಮನವಿ. Kolar ಜಿಲ್ಲೆಯನ್ನು ಬರಪೀಡಿತ ಜಿಲ್ಲೆಯೆಂದು ಘೋಷಣೆ ಮಾಡಿ ಮುಂಗಾರು ಮಳೆ ಇಲ್ಲದೆ ನಷ್ಟವಾಗಿರುವ ಪ್ರತಿ ಎಕರೆ ರಾಗಿ, ನೆಲಗಡಲೆ, ತೊಗರಿ ಬೆಳೆಗೆ 1 ಲಕ್ಷ ಪರಿಹಾರ ಘೋಷಣೆ ಮಾಡಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವಂತೆ ರೈತ ಸಂಘದಿಂದ ಗುರುವಾರ ಮಧ್ಯಾಹ್ನ 3ರ ಸಮಯದಲ್ಲಿ ನಷ್ಟ ರಾಗಿ ಬೆಳೆ ಸಮೇತ ಜಿಲ್ಲಾ ಉಸ್ತುವಾರಿ ಸಚಿವರಾದ ಬೈರತಿ ಸುರೇಶ್ ರವರಿಗೆ ಮನವಿ ನೀಡಿ ಒತ್ತಾಯಿಸಲಾಯಿತು. ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರುವ ಜಿಲ್ಲೆಯನ್ನು ಸರ್ಕಾರಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತಿದೆ. ರೈತರ ಸಮಸ್ಯೆಗಳಿಗೆ ಸ್ಪಂದಿಸಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಹೆಚ್ಚಿನ ಅನುದಾನ ತರುವಲ್ಲಿ ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆಂದು ಉಸ್ತುವಾರಿ ಸಚಿವರ ವಿರುದ್ಧ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಕೆ ನಾರಾಯಣಗೌಡ ಅಸಮಾಧಾನ ವ್ಯಕ್ತಪಡಿಸಿದರು.
SP ಅವರು ಹೇಳ್ರಿ.
Kolar ಜಿಲ್ಲೆಯಲ್ಲಿ ಮಳೆ ಇಲ್ಲ, ಟೋಟಲ್ ಎಲ್ಲ ರಾಗಿ ಬೆಳೆ ಎಲ್ಲ ಒಣಗ್ತಾ ಇದೆ. ದಯವಿಟ್ಟು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಮಾಡಿ, ಇಲ್ಲ ಬರಪೀಡಿತ ಜಿಲ್ಲೆ ಅಂತೆಲ್ಲ ಮಾಡಿ, ನೆಲಗಡೆನಲ್ಲೆಲ್ಲ ಇದು ಇಲ್ಲ.
ಅಲ್ಲ, ಪರಿಹಾರ ಸ್ವಲ್ಪ ಕೊಟ್ರಲ್ಲ, ಏನೋ ಎಕರೆ ಎಕರೆ ಏನು DC ಅವರ sent the thing right?
ಇಲ್ಲ ಸರ್, ಈಗ ಜಸ್ಟ್ ಆಗಿರೋದು ಇನ್ನೂ ಅದು ಹಿಂದೆಯಿಂದ ಆಗಿದೆ sir. ಅಲ್ಲ, ಹಿಂದೆದಾಗಿದೆ, ಈಗ ರಾಗಿ ಬೆಳೆ ಆಗಿರೋದು
ಹೊಸದು
ಕಳಿಸಿದ್ದೀವಿ ಸರ್.
ಈಗ ಆಗಿರೋದು
ಈಗ ಸರ್ ಇನ್ನೊಂದು 8 ದಿವಸ ನೋಡ್ತೀವಿ ಸರ್. ಇದು ಇನ್ನೊಂದು 8 ದಿವಸ ನೋಡ್ಬಿಟ್ಟು ಆಗ್ಲಿಲ್ಲ ಅಂದ್ರೆ ನಾವು ಸಮೀಕ್ಷೆ ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ.
ಆಯಿತು ನೋಡಿ, ಸಮೀಕ್ಷೆ ಮಾಡಿ ರಿಪೋರ್ಟ್ ಕಳಿಸಿ, ನಾನು ಮಾಡಿಸ್ತೀನಿ.
ಅದೊಂದು ಇದು. ಮತ್ತು ಈ ಚೆನ್ನೈ ಕಾರಿಡಾರ್ದು ಕೆರೆಗಳು ಟೋಟಲ್ಲು ನೋಡಿ ಸರ್, 40 ಅಡಿ 50 ಅಡಿ ಹೋಗಿದೆ ಸರ್. ಇದುವರೆಗೂ ಅದು ಆ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರ ಏನಿದ್ದಾರೆ ಸಾಹೇಬ್ರಿಗೂ ಹೇಳಿದ್ವಿ, ಸಾಹೇಬ್ರು
FIR ಮಾಡಿದ್ದೀವಿ ಸರ್ ಇದನ್ನ.
ಮಣ್ಣೆತ್ತವ್ರ
ಮಣ್ಣು ಎತ್ತಿರೋದು ಸರ್, ಇದೆಲ್ಲ ಆಲ್ರೆಡಿ ಮಣ್ಣೆತ್ತಿ ಪೂರ್ತಿ ಮುಗ್ದಿರೋದು.
ಬಟ್ ಹೂಳು ಎತ್ತಿದ್ರೆ ಒಳ್ಳೇದಲ್ವಾ?
ಇಲ್ಲ ಸರ್, 30-40 ಅಡಿ ಇದೆ, ಓವರ್ ಎತ್ಬಿಟ್ಟಿದೆ
ಜಾಸ್ತಿ ಓವರ್ ಎತ್ತವ್ರೆ.
FIR ಆಗಿದೆ ಹೌದು ಸರ್, ಹೌದು ಸರ್.
ಹೂಳು ಮಾತ್ರ ಎತ್ತಬೇಕು ಒಂದು 4-5 ಅಡಿ.
ಅದೊಂದು.
ನೋಡ್ರಿ, ಇದು ಯಾಕೆ ಬಿಟ್ಟಿದ್ದೀರಿ?
FIR ಮಾಡಿದ್ದೀವಿ ಸರ್.
ಹಾಕಿ ಒಳಗಡೆ ಹಾಕಿ, ಅವ್ನಿಗೆ ಯಾರ್ದು ಅವ್ನು ಒಳಗಡೆ ಹಾಕಿ.
ಆಮೇಲೆ ಇನ್ನೊಂದು, Kolar ಜಿಲ್ಲೆಯಲ್ಲಿ ಈ ಅಧಿಕಾರಿಗಳ ಸಿಬ್ಬಂದಿ ಸಂಪೂರ್ಣವಾಗಿ 60% ಕಮ್ಮಿ ಇದ್ದಾರೆ ಎಲ್ಲ ಇಲಾಖೆಗಳನ್ನು. ಅದು ಹುದ್ದೆಯಲ್ಲಿ ಇದು ಮಾಡಬೇಕು ಸರ್.
ಅದು ಇಡೀ ಸ್ಟೇಟಲ್ಲಿ ಐತೆ ರೀ. ನಾನು ಮಾತಾಡ್ತೀನಿ ಬಿಡಿ.
Okay sir.